ನಮಸ್ಕಾರ. ಪ್ರಥಮ ಪಿ ಯು ಸಿಯ ವಾರ್ಷಿಕ ಪರೀಕ್ಷೆ, ಜಿಲ್ಲೆ ವಿಜಯಪುರ. ನಾಳೆ ನಿಮಗೆ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತಾರನಲ್ಲಿ ವಿಷಯ ವ್ಯವಹಾರ ಅಧ್ಯಯನ ಸಂಬಂಧಪಟ್ಟಂಥ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಮಲ್ಲಿ ಇಲ್ಲಿರುವಂಥ ಪ್ರಶ್ನೆಗಳನ್ನು ನೋಡಿ ನಿಮಗೆ ವಾರ್ಷಿಕ ಪರೀಕ್ಷೆಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ವಿಡಿಯೋವನ್ನು ಎಲ್ಲಿ ಕೂಡ ಸ್ಕಿಪ್ ಮಾಡದೆ ಸೊ ವಿಡಿಯೋವನ್ನು ಕೊನೆಯವರೆಗೂ ನೋಡಿಕೊಂಡು ವಿಡಿಯೋಕ್ಕೆ ಒಂದು ಲೈಕ್ ಆದರೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ವಿಡಿಯೋನ ಶೇರ್ ಮಾಡಿಕೊಳ್ಳಿ. ಕಮೆಂಟ್ ಬಾಕ್ಸ್ನಲ್ಲಿ ಈಗಾಗಲೇ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಎಜುಕೇಷನ್ಸ್ ಇದೆ, ಸೈನ್ಸ್ ವಿದ್ಯಾರ್ಥಿಗಳಿಗೆ ಮೆಥಮೆಟಿಕ್ಸ್ ಇದೆ, ಓಕೆ. ಸೊ ಕಾಮರ್ಸ್ ವಿದ್ಯಾರ್ಥಿಗಳಿಗೆ Business Study ಇದೆ, ಓಕೆ. ಇಲ್ಲಿರುವಂಥ ಎಮ್ ಸಿ ಕ್ಯೂ ಮತ್ತು ಹೊಂದಿಸಿ ಬೇರೆ ಸಂಕ್ಷಿಪ್ತವಾಗಿ ಕೀ ಉತ್ತರವನ್ನು ಮಾಡಿಕೊಂಡಿದ್ದೀವಿ. ಸೊ ವಿಡಿಯೋನ ಎಲ್ಲಿ ಕೂಡ ಸ್ಕಿಪ್ ಮಾಡದೆ ಸೊ ಕೊನೆಯವರೆಗೂ ನೋಡಿ. ಬನ್ನಿ ಇಲ್ಲಿರುವಂಥ ಎಮ್ ಸಿ ಕ್ಯೂ ನೋಡೋಣ. ಒಂದನೇ ಪ್ರಶ್ನೆ, ಜನರು ಬೇರೆಯವರಿಗಾಗಿ ಕೆಲಸ ಮಾಡಿ ಸಂಭಾವನೆಯನ್ನು ಪ್ರತಿಫಲವಾಗಿ ಪಡೆಯುವಂಥ ಕಸುಬನ್ನು ಹೀಗೆ ಎಂದು ಕರೆಯಲಾಗುತ್ತೆ. ಆಪ್ಷನ್ ಸಿ ಸರಿಯಾದ ಉತ್ತರ ವೃತ್ತಿಯಾಗಿರುತ್ತೆ. ಎರಡನೇ ಪ್ರಶ್ನೆ, ಕೂಡು ಬಂಡವಾಳ ಕಂಪನಿಯ ನಿರ್ದೇಶಕ ಮಂಡಳಿಯನ್ನು ಆಯ್ಕೆ ಮಾಡುವವರಾಗಿರ್ತಾರೆ. ಆಪ್ಷನ್ಸ್ ಅದಕ್ಕೆ ಸರಿಯಾದ ಉತ್ತರ ಬಿ ಷೇರುದಾರರಾಗಿರ್ತಾರೆ. ಇನ್ನು ಮೂರನೇ ಪ್ರಶ್ನೆ, ಬಹುರಾಷ್ಟ್ರೀಯ ನಿಗಮದ ಕೇಂದ್ರೀಕೃತ ನಿಯಂತ್ರಣವು ವ್ಯವಸ್ಥೆಯಲ್ಲಿ ನಿಯಂತ್ರಣ ಹೊಂದಿದವರಂದರೆ ಆಪ್ಷನ್ ಸಿ ಮುಖ್ಯ ಕಚೇರಿಯಾಗಿರ್ತಾರೆ. ನಾಲ್ಕನೇ ಪ್ರಶ್ನೆ, ಡಿ ಟಿ ಎಸ್ ಸೇವೆಯನ್ನು ಒದಗಿಸುವ ಸಂಸ್ಥೆಗಳೆಂದರೆ ಆಪ್ಷನ್ ಸಿ ಸರಿಯಾದ ಉತ್ತರ ಸೆಲ್ಯುಲರ್ ಕಂಪನಿಗಳಾಗಿರ್ತವೆ. ಇನ್ನು ಐದನೇ ಪ್ರಶ್ನೆ, ಸ್ಥಿರ ಆಸ್ತಿಯ ಖರೀದಿಗೆ ಬೇಕಾಗಿರುವ ಹಣಕಾಸು ಇದಕ್ಕೆ ಉದಾಹರಣೆ ಅಂದರೆ ಆಪ್ಷನ್ ಸಿ ಸ್ಥಿರ ಬಂಡವಾಳದ ಅವಶ್ಯಕತೆ ಆಗಿರುತ್ತೆ. ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಖಾಲಿ ಬಿಟ್ಟ ಸ್ಥಳಗಳನ್ನು ನೋಡಿ. ಆರನೇ ಪ್ರಶ್ನೆ, ವ್ಯವಹಾರ ಚಟುವಟಿಕೆಗಳನ್ನು ಕೈಗಾರಿಕೆ ಮತ್ತು ವಾಣಿಜ್ಯ ಎಂದು ವಿಂಗಡಿಸುತ್ತಾರೆ. ಅದಕ್ಕೆ ಸರಿಯಾದ ಉತ್ತರ ವಾಣಿಜ್ಯ ಆಗಿರುತ್ತೆ. ಬಾಡಿಗೆ ವಿಮೆಯು ಡ್ಯಾಶ್ ಕಂಪನಿಗೆ ಬಾಡಿಗೆ ನಷ್ಟವನ್ನು ತುಂಬಿಕೊಡುತ್ತೆ. ಆಪ್ಷನ್ ಸರಿಯಾದ ಉತ್ತರ ಹಡಗು ಆಗಿರುತ್ತೆ. ವಾಹನಗಳು ಹೊರಸೂಸುವ ಕಾರ್ಬನ್ ಮೊನಾಕ್ಸೈಡ್ನಿಂದ ಡ್ಯಾಶ್ ಉಂಟಾಗುತ್ತೆ. ಆಪ್ಷನ್ ಅದಕ್ಕೆ ವಾಯು ಮಾಲಿನ್ಯ ಆಗಿರುತ್ತೆ. ಇನ್ನು ಒಂಬತ್ತನೇ ಪ್ರಶ್ನೆ, ಡ್ಯಾಶ್ ತನ್ನದೇ ಆದ ವ್ಯವಹಾರವನ್ನು ಸ್ಥಾಪಿಸುವ ಪ್ರಕ್ರಿಯೆಯಾಗಿದೆ. ಆಪ್ಷನ್ ಸರಿಯಾದ ಉತ್ತರ ಉದ್ಯಮಶೀಲತೆ. ಇನ್ನು ಹತ್ತನೇ ಪ್ರಶ್ನೆ, ಒಂದು ಗುಂಪಿನ ಸರಕನ್ನು ಮಾರಾಟ ಮಾಡುವ ಅಂಗಡಿಗಳು ಡ್ಯಾಶ್ ಅಂಗಡಿಗಳಾಗಿವೆ. ಸರಿಯಾದ ಉತ್ತರ ಸರಪಳಿ. ಇನ್ನು ಹೊಂದಿಸಿ ಬೇರೆ ನೋಡ್ಕೊಳ್ಳಿ. ಕತ್ರ ಅನ್ನೋದು ಅವ್ಯಕ್ತ ಹಿಂದೂ ಕುಟುಂಬ ಆಗಿರುತ್ತೆ. ಪ್ಲಾಸ್ಟಿಕ್ ಅನ್ನೋದು ಕ್ರೆಡಿಟ್ ಮತ್ತು ಡೆಬಿಟ್ ಕಾರ್ಡ್ಗಳು. ಪರಿಚಯ ಪತ್ರಿಕೆ ಅನ್ನೋದು ಪ್ರವೇಶ ಪತ್ರ. ಬಹುಶಾಖಾ ಅಂಗಡಿ ಅನ್ನೋದು ಚಿಲ್ಲರೆ ಅಂಗಡಿಗಳ ಜಾಲ ಸಂಬಂಧ. ಹಾಗೆ ಆಮದು ವ್ಯಾಪಾರ ಅನ್ನೋದು ಸಾರ್ವಜನಿಕ ಕಂಪನಿ. ಇನ್ನು ಒಂದಂಕದ ಪ್ರಶ್ನೆ ನೋಡಿ, ಶಾಸನಬದ್ಧ ನಿಮಗೆ ಒಂದು ಉದಾಹರಣೆ ಕೊಡಿ. ವ್ಯವಹಾರದ ಹಣಕಾಸು ಎಂದರೇನು? ಹಾಗೆ ಎಂ ಎಸ್ ಎಂ ಡಿ ಎಂಬುದು ಕಾಯ್ದೆ ಜಾರಿಗೆ ತರಲಾಯಿತು. ಆಂತರಿಕ ವ್ಯಾಪಾರ ಎಂದರೇನು? ಎಫ್ ಡಿ ಐ ಎಂದು ವಿಸ್ತರಿಸಿ ಬರೆಯಿರಿ. ವೆರಿ ವೆರಿ ಇಂಪಾರ್ಟೆಂಟ್ ಇರ್ತವೆ. ಇನ್ನು ಎರಡನೇ ಪ್ರಶ್ನೆಯಲ್ಲಿ ಕುಕೀಸ್ ಎಂಬ ಅರ್ಥವನ್ನು ಬರೆಯಿರಿ. ವ್ಯವಹಾರದ ನೈತಿಕತೆ ಎಂದರೇನು? ಹಾಗೆ ಕಂಪನಿ ಸ್ಥಾಪನೆಯಲ್ಲಿರುವಂಥ ಮೊದಲು ಎರಡು ಹಂತಗಳನ್ನು ತಿಳಿಸಿ. ಸಾಲಪತ್ರಗಳ ಯಾವ್ದಾದ್ರು ಎರಡು ವಿಧಾನಗಳನ್ನು ತಿಳಿಸಿ. ಹಾಗೆ ಹಣಕಾಸಿನ ಮೂಲಗಳಲ್ಲಿ ಆಯ್ಕೆ ಪ್ರಭಾವ ಬೀರುವಂಥ ಅಂಶಗಳನ್ನು ತಿಳಿಸಿ. ಯಾವುದಾದ್ರೂ ಭೌತಿಕ ಆಸ್ತಿ ಹಕ್ಕುಗಳನ್ನು ಬರೆಯಿರಿ. ಹಾಗೆ ಮಾರಾಟ ಯಂತ್ರ ಮೂಲಕ ಮತ್ತು ಮಾರಲು ಸೂಕ್ತವಾದ ಎರಡು ವಿವಿಧ ವಸ್ತುಗಳನ್ನು ತಿಳಿಸಿ ಅಂತ ವೆರಿ ವೆರಿ ಇಂಪಾರ್ಟೆಂಟ್ ಇರ್ತವೆ. ಇವುಗಳನ್ನು ನೋಡ್ಕೊಳ್ಳಿ. ಇಲ್ಲಿರುವಂಥ ಭಾಗ ಸಿಯಲ್ಲಿ ಪ್ರತಿಯೊಂದಕ್ಕೆ ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಇಲಾಖೆ ಉದ್ಯಮಿಗಳ ಯಾವ್ದಾದ್ರು ಅನುಕೂಲತೆ ಮತ್ತು ಅನಾನುಕೂಲ ಮಿತಿ ಮಿತಿಗಳನ್ನು ತಿಳಿಸಿ. ಹಾಗೆ ಇಲ್ಲೊಂದು ಕೊಟ್ಟಿರ್ತೇನೆ.
ಈ ವ್ಯವಹಾರ ಕುರಿತು ಸಾಂಪ್ರದಾಯಿಕ ವ್ಯವಹಾರಗಳಿಗಿರುವಂಥ ಎರಡು ನಾಲ್ಕು ವ್ಯತ್ಯಾಸಗಳನ್ನು ತಿಳಿಸಿ. ಹಾಗೆ ಸಾಮಾಜಿಕ ಹೊಣೆಗಾರಿಕೆ ಪ- ಆ, ಪರವಾಗಿರುವ ಇ- ಎರಡು ವಾದಗಳನ್ನು ತಿಳಿಸಿ. ಹಾಗೆ ಕುರಿತು ಟಿಪ್ಪಣಿ ಬರೆಯುವಂಥ ಪ್ರಶ್ನೆಗಳಿರ್ತವೆ. ಉಳಿಸಿಕೊಂಡ ಗಳಿಕೆಗಳು ಮತ್ತು ವ್ಯಾಪಾರಿ ಸಾಲ ಈ ರೀತಿ ಸಂಬಂಧಪಟ್ಟಿರ್ತವೆ. ಹಾಗೆ ಎಂ ಎಸ್ ಮಿಗಳ ಎದುರಿಸುತ್ತಿರುವಂಥ ನಾಲ್ಕು ಪ್ರಮುಖ ಸಮಸ್ಯೆಗಳನ್ನು ವಿವರಿಸಿ. ಅಂತಾರಾಷ್ಟ್ರೀಯ ವ್ಯವಹಾರದಲ್ಲಿ ಪ್ರವೇಶಿಸುವ ಎರಡು ನಾಲ್ಕು ಕ್ರಮಗಳನ್ನು ಸಂಕ್ಷಿಪ್ ಸಂಕ್ಷಿಪ್ತವಾಗಿ ವಿವರಿಸಿ. ಭಾಗ ಡಿಯಲ್ಲಿ ಕೊಟ್ಟಿರುವಂಥ ಪ್ರತಿಯೊಂದು ಪ್ರಶ್ನೆಗೆ ಎಂಟು ಅಂಕದ ಪ್ರಶ್ನೆ. ಇಲ್ಲಿ ವ್ಯವಹಾರ ಎಂದರೇನು, ವ್ಯವಹಾರದ ಗುಣಲಕ್ಷಣಗಳನ್ನು ವಿವರಿಸಿ. ವೆರಿ ವೆರಿ ಇಂಪಾರ್ಟೆಂಟ್ ಇರುತ್ತೆ. ಏಕ ವ್ಯಕ್ತಿ ಮಾಲೀಕತ್ವ ಸಂಸ್ಥೆಗಳ ಯಾವುದಾದ್ರು ನಾಲ್ಕು ಅನು ಅನುಕೂಲತೆಗಳು ಮತ್ತು ನಾಲ್ಕು ಮಿತಿಗಳನ್ನು ವಿವರಿಸಿ. ಹಾಗೆ ಮೂವತ್ತೊಂಬತ್ತರ ಪ್ರಶ್ನೆ, ವಾಣಿಜ್ಯ ಬ್ಯಾಂಕ್ಗಳೆಂದರೇನು, ಅವುಗಳ ವಿವಿಧ ಕಾರ್ಯಗಳನ್ನು ವಿವರಿಸಿ. ಹಂಡ್ರೆಡ್ ಪರ್ಸೆಂಟ್ ಕ್ವಶನ್ಸ್ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಅಂತಾರಾಷ್ಟ್ರೀಯ ವ್ಯಾಪಾರದಿಂದ ರಾಷ್ಟ್ರಗಳಿಗೆ ಆಗುವಂಥ ನಾಲ್ಕು ಪ್ರಯೋಜನಗಳನ್ನು ಮತ್ತು ಸಂಸ್ಥೆಗಳಿಗೆ ಆಗುವಂಥ ಪ್ರಯೋಜನವನ್ನು ವಿವರಿಸಿ ಅಂತಿರುತ್ತೆ. ಸೊ ಆ ಪ್ರಶ್ನೆ ನೋಡ್ಕೊಳ್ಳಿ. ಬಾತ್ ಮೇಡಮ್, ಇಲ್ಲಿ ಇಂಗ್ಲೀಷ್ ವರ್ಷನನ್ನು ನೋಡೋಣ. ಪಾರ್ಟ್ ಎ ಅಲ್ಲಿ ಒಂದನೇ ಪ್ರಶ್ನೆ, the occupations which people work the others and get remunerated in return to known as ಅದಕ್ಕೆ ಆಪ್ಷನ್ ಸಿ ಪ್ರೊಫೆಷನ್. ಎರಡನೇ ಪ್ರಶ್ನೆ, board of directors joint stock company it elected by ಅದಕ್ಕೆ ಆಪ್ಷನ್ ಬಿ ಶೇರ್ ಹೋಲ್ಡರ್ಸ್. ಇನ್ನು ಮೂರನೇ ಪ್ರಶ್ನೆ, centralised control the M N C implies control exercised by ಅದಕ್ಕೆ ಆಪ್ಷನ್ ಸಿ ಹೆಡ್ ಕ್ವಾರ್ಟರ್ಸ್. ನಾಲ್ಕನೇ ಪ್ರಶ್ನೆ, D T S service are the provide by option D cellular companies. ಹಾಗೆಯೇ ಐದನೇ ಪ್ರಶ್ನೆ, funds required purchasing and fix assets example for ಅದಕ್ಕೆ fixed capital requirement, option C right answer. ಇನ್ನು filling in the blanks six business activities are classified industry and commerce. ಇನ್ನು seven questions, freight insurance is for reversing as as a loss of the freight and the the dash of the company. Right answer shipping. And carbon monoxide emitted to automobiles directly contributes dash of the enter ಅದಕ್ಕೆ right answer air pollution. Dash is the process of uh, selling and of one's own the business. Right answer entrepreneurship. And dash of the shops special to scale of specific of product. Right answer chain. ಇನ್ನು match the following. Karta is means the Hindu undivided family. Plastic money ಅನ್ನೋದು credit and debit cards. Prospectus ಅನ್ನೋದು ಅದಕ್ಕೆ bill int bill of entry ಅಂತ ಕರಿತೀವಿ. ಮಲ್ಟಿಪಲ್ ಶಾಪ್ಸ್ ಅನ್ನೋದು ನೆಟ್ವರ್ಕ್ಸ್ ಆಫ್ ರಿಟೇಲ್ ಶಾಪ್ಸ್ ಅಂತ ಕರಿತೀವಿ. ಇಂಪೋರ್ಟ್ ಟ್ರೇಡ್ ಅನ್ನೋದು ಪಬ್ಲಿಕ್ ಕಂಪನಿ ಮಾಡಿರುತ್ತೆ. ಇನ್ನು ಒನ್ ವರ್ಡ್ ಕ್ವಶನ್ಸಲ್ಲಿ ವೇರಿ ಇಂಪಾರ್ಟೆಂಟ್ ಇದು ಎಕ್ಸ್ಪೆಂಡ್ ಪಿ ಡಿ ಆಗುತ್ತೆ. What is a internal trade ಅಂದ್ರೆ ಏನು? Which which is the M S was enacted ಅಂತ ಇರುತ್ತೆ. What is business finance ಅಲ್ಲಿ ಅಂತ part two markers important. Give the meaning of cookies. What is business ethics? ಹಾಗೆ give the meaning of cooperative society. Types of debentures. Two Intellectual property rights, state any two types of products suitable to selling through vending machines. Very very important. Part C ಇಲ್ಲಿ ಕೊಟ್ಟರಂಥ ಫೋರ್ ಮಾರ್ಕಸ್ ಇನ್ ಆಫ್ ಇಂಪಾರ್ಟೆಂಟ್. ಅಲ್ಲಿ bring any two distinction between business and traditional business, explains barely arguments social responsibility, explain explainly briefly any two causes of memorandum and association. ಹಾಗೆ write a short notes retained earnings and trade credit, explain any four major problems faced by M S C M S M E. ಹಾಗೆ explain briefly any two four modes I enter international business. Part ಡಿಯಲ್ಲಿ ಎಂಟು ಅಂಕದ ಪ್ರಶ್ನೆ, eight to eight marks important questions. What is business? Explain the characters of business, explain the four merits and demerits, sole of proprietorship and the business organization. What is the commercial banks? Explain the difference between functions. ಹಾಗೆ explain the four benefits international business nations and benefits to firms. ಇವು ಇಂಪಾರ್ಟೆಂಟ್ ಇರ್ತವೆ, ಇಷ್ಟು ನೋಡ್ಕೊಳ್ಳಿ, ನಿಮಗೆ ಎಕ್ಸಾಮ್ಗೆ ತುಂಬ ಇಂಪಾರ್ಟೆಂಟ್ ಇರ್ತವೆ. ನಾಳೆ ನಿಮಗೆ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತರಲ್ಲಿ ಕಾಮರ್ಸ್ ಅವರಿಗೆ ಬಿಸ್ನೆಸ್ ಸ್ಟಡಿ ಇದೆ. ಹಾಗೆ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಎಜುಕೇಷನ್ ಇದೆ, ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ, ವೇಟ್ ಮಾಡಿ. ಹಾಗೆ ಸೈನ್ಸ್ ಅವರಿಗೆ ಮ್ಯಾಥಮೆಟಿಕ್ಸ್ ಇದೆ, ಮ್ಯಾಥ್ಸ್, ಅದನ್ನು ಕೂಡ ಅಪ್ಲೋಡ್ ಮಾಡ್ತೀವಿ. Thank for watching. Have nice day.